ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ಕಾರ್ಯಕ್ರಮ ಗೊತ್ತಿದ್ದ ಜಿಲ್ಲಾಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ನಮ್ಮ ನೀರು, ನಮ್ಮ ನೀರು! बोलो भारत माता की! बोलो भारत माता की!
ಈಗ ಏನು ಹಿಡಕಲ್ ಡ್ಯಾಮ್ನಿಂದ ಹಿಡ್ಕೊಂಡು ಧಾರವಾಡಕ್ಕೆ ಏನು ನೀರನ್ನು ಸರಬರಾಜು ಇಂಡಸ್ಟ್ರಿಯಲ್ ಎಸ್ಟೇಟಿಗೆ ಅಂತಂದ್ರೆ ಔದ್ಯೋಗೀಕರಣಕ್ಕಂತೇಳಿ ಯಾರಿಗೂ ಗೊತ್ತಾಗದೆ ಒಂದು ಷಡ್ಯಂತ್ರ ಮಾಡಿ ಧಾರವಾಡದಿಂದ ಇದು ಹಿಡಕಲ್ ಜಲಾಶಯದವ್ರಿಗೆ ಏನೊಂದು ಪೈಪ್ಲೈನ್ ಮಾಡ್ತಾ ಇದ್ದಾರೆ, 4 ಫುಟ್ ಕೆಳಗಡೆ ಮಾಡಿ ಯಾರಿಗೂ ರೈತರಿಗೂ ಗೊತ್ತಾಗದಂಗೆ ರಾತ್ರಿ ಎಲ್ಲ ಇದನ್ನ ರಾತ್ರಿ ಎಲ್ಲ ಹಡ್ಡಿ ಮಾಡ್ತಾ ಇದಾರೆ. ಅದನ್ನು ಯಾವುದೇ ಅದಕ್ಕೆ ಟೆಂಡರ್ ಕೂಡ ಆಗಿಲ್ಲ, ಯಾವುದೇ ಅದಕ್ಕೆ ಪರವಾನಗಿ ಇಲ್ದೇನೆ ಇದನ್ನೆಲ್ಲ ಕೆಲಸ ಮಾಡಿದಾರೆ. ಇದನ್ನ ದುರ್ದೈವದ ಸಂಗತಿ ಇದೆ. ಸರ್ಕಾರದಿಂದ ಈ ರೀತಿ ಕೆಲಸ ಆಗ್ತಿರೋದು ನಾವು ನಮ್ಗೆ ತಿಳ್ಕೊಂಡು ಬೇಜಾರಾಗ್ತಾ ಇದೆ. ಈಗ ಇದೊಂದೇನು ಔದ್ಯೋಗೀಕರಣ ಅಂತೇಳಿ, ಇದು ಔದ್ಯೋಗೀಕರಣಕ್ಕಂತೇಳಿ ನೀರನ್ನ ಬಿಡುಗಡೆ ಇಲ್ಲಿಂದ ಮಾಡಿದ್ರೆ ಹಿಡ್ಕಲ್ದಿಂದ ನಾಳೆ ಬರುವಂತ ದಿವಸದಲ್ಲಿ ಬೆಳಗಾವಿಯಲ್ಲಿ ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆಗೆಲ್ಲ ಇದರದ ಸಂಕಟ, ನೀರಿನ ಸಂಕಟ ಬರ್ತದೆ. ಯಾಕಂದ್ರೆ ಇದರಲ್ಲಿ ಬರುವಂತ ಈಗಾಗಲೇ ಹಿಡಕಲ್ ಡ್ಯಾಮ್ನಿಂದ ಮೂಡಲಗಿ, ಹುಕ್ಕೇರಿ, ರಾಯಬಾಗ, ಮಾಲಿಂಗ್ಪುರ್, ಮುಧೋಳ್, ಇದು ಚಿಕ್ಕೋಡಿ, ಆಮೇಲೆ ಇದ್ರವರೆಗೆ ಗೋಕಾಕ, ಅರಬಾವಿ ಮತ್ತು ಬಾಗಲಕೋಟೆವರೆಗೆ ಎಲ್ಲ ಕಡೆಯಿಂದ ನೀರು ಸಪ್ಲೈ ಆಗೋದು ಇಲ್ಲಿಂದನೇ. ನಾಳೆ ಬರುವಂತ ದಿವಸದಲ್ಲಿ ಬೆಳಗಾವಿಯಲ್ಲಿ ಈಗಾಗಲೇ ನಮ್ಗೆ ಏನು ಒಂದು 25% ನೀರು, 20ರಿಂದ 25% ಕುಡಿಯೋಕೆ ನೀರು ಬಳಕೆ ಆಗ್ತದೆ. ಅದಾದ ನಂತರ ಮುಂದೆಲ್ಲ ರೈತರ ಎಡದಂಡೆ ಮತ್ತು ಬಲದಂಡೆಯಿಂದ ಕಾಲುವೆಗಳ ಮೂಲಕ ರೈತರಿಗೆ ಕುಡಿಯೋಕೆ ಮತ್ತು ಸೇದ್ಕೆ ಮಾಡೋದಕ್ಕೆ ನೀರು ಬಿಡುಗಡೆ ಮಾಡ್ತಾರ. ಬಟ್ ಅದು ಇವತ್ತಿನ ದಿವಸ ಇದನ್ನ ನೋಡಿದ್ರೆ ತಾವೆಲ್ಲ ಹೋದ ವರ್ಷ ಎಲ್ಲ ಏಪ್ರಿಲ್ ಮೇಗ್ ಅಂತಂತಂದ್ರ ನೀರ ಮುಗಿದು ಬಿಟ್ಟಿರ್ತಾವ. 15ರಿಂದ 15 ದಿವಸಕ್ಕೊಮ್ಮೆ, 20 ದಿವಸಕ್ಕೊಮ್ಮೆ ಬಿಡ್ತಾರೆ ನೀರು. ಮತ್ತು ಬರುವಂತ ದಿವಸಗಳೊಳಗೆ ಇದೊಂದ್ ವೇಳೆ ಏನಾದ್ರು ಔದ್ಯೋಗೀಕರಣಕ್ಕಂತ ನೀರಿನ ಸರಬರಾಜು ಮಾಡ್ಬಿಟ್ರ ಅಂತಂತಂದ್ರ ಜನವರಿ ಫೆಬ್ರವರಿಕನ ನೀರಿನ ಕಡಿಮೆ, ನೀರು ಕಡಿಮೆ ಆಗ್ಬಿಡ್ತೈತೆ, ಆಮೇಲೆ ಸಮಸ್ಯೆ ಆಗ್ಬಿಡ್ತೈತೆ. ಅದಕ್ಕಂತೇಳಿ ಬೆಳಗಾವಿಯಲ್ಲಿರುವಂತಹ ಸಂಘ ಸಂಸ್ಥೆಗಳು ಇವತ್ತಿನ ದಿವಸ ಕೂಡಿ ಎಲ್ಲಾ ಸಮಾಜದವರು, ಎಲ್ಲಾ ಸಂಘ ಸಂಸ್ಥೆಗಳು ಜಾತ್ಯತೀತವಾಗಿ ಎಲ್ಲಾ ಪಕ್ಷದವರು ಎಲ್ಲರೂ ಕೂಡ ಇವತ್ತಿನ ದಿವಸ ಒಂದು ಮಾನ್ಯ ಜಿಲ್ಲಾಧಿಕಾರಿಗೆ ಅವರಿಗೆ ಹಾಗೂ ಪ್ರಾದೇಶಿಕ ಆಯುಕ್ತರಿಗೆ, ಯಾಕಂದ್ರೆ ಪ್ರಾದೇಶಿಕ ಆಯುಕ್ತರು 7 ಜಿಲ್ಲೆಗೆ ಅವರು ಪ್ರಮುಖರಾಗಿರ್ತಾರ, ಆಯುಕ್ತರಾಗಿರ್ತಾರ. ಹಾಗಾಗಿ ಬೆಳಗಾವಿ, ಬಿಜಾಪುರ, ಚಿಕ್ಕೋಡಿ ಈ ಎಲ್ಲಾ ಜವಾಬ್ದಾರಿ ಕೂಡ ಅವ್ರ ಮೇಲೆ ಇರ್ತದೆ. ಅದಕ್ಕಾಗಿ ಅದನ್ನ ತತ್ಕ್ಷಣವಾಗಿ ಈ ಕಾರ್ಯವನ್ನು ನಿಲ್ಲಿಸಬೇಕಂತ ತಿಳ್ಕೊಂಡು ನಾವು ಈಗಾಗಲೇ ಒಂದು ಮನವಿ ಮಾಡ್ತಾ ಇದ್ದೇವೆ ಮತ್ತು ಒಂದು ಸರ್ಕಾರಕ್ಕೆ ಒಂದು ಗಡುವು ಕೂಡ ಕೊಡ್ತಾ ಇದ್ದೀವಿ. ನಿಮ್ಮ ಇನ್ನೊಂದು 15 ದಿವಸ ನಾವು ಒಂದು ವೇಳೆಯನ್ನು ಕೊಟ್ಟು 15 ದಿವಸದಲ್ಲಿ ಇದನ್ನ ಕೆಲಸನ ಮತ್ತೆ ಇದೇನು ಕೆಲಸ ನಿಲ್ಲದೆ ಹೋದ್ರೆ ಬರುವಂತ ದಿನದಲ್ಲಿ ಉಗ್ರವಾದಂತಹ ಹೋರಾಟ ಮಾಡ್ಬೇಕಾದಿತ್ತು. ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಮಾತ್ರ ಪ್ರತಿಯೊಬ್ಬರ ಮನೆಯಲ್ಲಿ ಗಿಡಗಳಿಗೆ, ಮರಗಳಿಗೆ, ಪಶುಗಳಿಗೆ, ಪ್ರಾಣಿಗಳಿಗೆ ಎಲ್ಲರಿಗೂ ಕೂಡ ನೀರು ಬೇಕಾದಂತ ವಿಷಯ. ಒಂದ್ ವೇಳೆ ಇವ್ರಿಗೆ ನೀರ್ ಬೇಕಂತ ಅಂತಂದ್ರೆ ಔದ್ಯೋಗೀಕರಣಕ್ಕೆ ಅಲ್ಲಿ ಕಪ್ಪದ ಗುಡ್ಡ ಅಂತ ಹೇಳಿದೆ. ಆ ಕಪ್ಪದ ಗುಡ್ಡದಿಂದ ಅಲ್ಲಿ ಸ್ವಲ್ಪ ಇನ್ನೂ ಜಾಸ್ತಿ ಗಿಡಗಳನ್ನ ಬೆಳೆಸಿ ಅಲ್ಲಿ ಮಳೆ ಕೂಡ ಜಾಸ್ತಿ ಆಗ್ತದೆ. ಆ ಮಳೆ ಆಗಿದ್ದ ನೀರನ್ನ ಅದನ್ನ ಉಳಿಸ್ಕೋಬೇಕಾಗಿತ್ತು. ಅದನ್ನ ಬೆಣ್ಣೆ ಹಳ್ಳ ಬರ್ತದೆ, ಬೆಣ್ಣೆ ಹಳ್ಳನ ಕ್ಲೀನ್ ಮಾಡ್ಕೊಂಡು ಅದ್ರಲ್ಲಿ ಹುಳು ತೆಗೆದು ಬಿಟ್ರೆ ದೊಡ್ಡದಲ್ಲಿ ಚೆಕ್ ಡ್ಯಾಮ್ಸ್ ಎಲ್ಲ ಮಾಡ್ಕೊಂಡು ಅಲ್ಲೇ ನೀರನ್ನ ಸರಬರಾಜು ಮಾಡ್ಬೋದು. ಬಟ್ ಇದನ್ನ ಮಾಡದೆ ಇವರೆಲ್ಲ ಇಲ್ಲಿಂದ ಆ ಕಡೆ ತಗೊಂಡು ಹೋಗೋದು ಅವಶ್ಯಕತೆ ಏನಿದೆ? ಆಮೇಲೆ ಇಂಡಸ್ಟ್ರಿಯಲ್ಲಿ ಅವರ ಔದ್ಯೋಗೀಕರಣಕ್ಕಂತ ತಗೊಂಡು ಹೋಗ್ತಾರೆ. ಏನು ನೌಕರಿಗಳನ್ನೆಲ್ಲ ಬೆಳಗಾವಿ ಜನ ಕೊಡ್ತಾ ಇದಾರ. ಇದನ್ನ ನೌಕರಿಗಳನ್ನ ಅದನ್ನ ಕೊಡ್ಬೇಕಾಗಿತ್ತು. ಮತ್ತೆ ಬೆಳಗಾವಿ ಮಾಡ್ಬೇಕಿತ್ತು. ಬೆಳಗಾವಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ, ಚೇಂಬರ್ ಆಫ್ ಕಾಮರ್ಸ್ ಇದೆ.
ನೀರ್ ಕೊಡಂಗಿಲ್ಲ ಬೆಳಗಾವದಾಗ ನೀರ್.
ಬೆಳಗಾವಿಯಿಂದ ಇಂಡಸ್ಟ್ರಿಯಲ್ ಜನಕ್ಕನ್ನ ನೀರು ಕೊಡಂಗಿಲ್ಲ. ಅದ್ರ ಜೊತೆಗೆ ನಿಪ್ಪಾಣಿ ಒಳಗೆ ಮಾಡ್ಬೋದು, ಚಿಕ್ಕೋಡಿ ಒಳಗೆ ಮಾಡ್ಬೋದು, ಬೆಳಗಾವಿ ಒಳಗೂ ಕೂಡ ಇಂಡಸ್ಟ್ರಿಯಲ್ ಮಾಡಿ ಈ ಕಡೆನ ಸಮೀಪನ ಇತ್ತು, ಅದನ್ನ ಬೇರೆ ಏನಾದ್ರು ದಾರಿ ಮಾಡಿ ಮಾಡ್ಬೇಕಿತ್ತು. ಅದೇನೂ ಇಲ್ಲ ಇವ್ರಿಗೆ. ಇವ್ರು ಇಲ್ಲಿಂದ ಬೆಳಗಾವಿಯಿಂದ ಹೆಂಗೀಗ ಎಲ್ಲಾ ಸ್ಕೀಮ್ಗಳು ಇದಾವಲ್ಲ, ಈಗ ಹೈಕೋರ್ಟ್ ಅಲ್ಲೇ ಹೋಯ್ತು, ಆಮೇಲೆ ಉಡಾನ್ ಕೂಡ ಕಿತ್ಕೊಂಡು ಹೋಗ್ಬಿಟ್ರು. ಇದೇ ರೀತಿ ಡೆವಲಪ್ಮೆಂಟ್ ಅಲ್ಲೆಲ್ಲ ಬೆಳಗಾವಿಗೆ ಯಾವಾಗಲೂ ಉತ್ತರ ಕರ್ನಾಟಕದಲ್ಲಿರುವಂತ ಬೆಳಗಾವಿನ ಅನ್ಯಾಯ ಮಾಡುವಂತ ಕಾರ್ಯ ಈಗಾಗಲೇ ನಡೆದಿದೆ. ಇದರಲ್ಲಿ ಇಂಡಸ್ಟ್ರಿ ಮಿನಿಸ್ಟರ್ ಅವ್ರಿಗೆ ನಾವೊಂದು ವಿನಂತಿ ಮಾಡ್ಕೊಳ್ತೇವೆ, ತುಂಗಭದ್ರಾ ಡ್ಯಾಮ್ ಮತ್ತು ಹಿಪ್ಪರಗಿ ಡ್ಯಾಮ್ ಇಂದ ನೀವು ಈ ನೀರನ್ನ ಧಾರವಾಡ ಕೊಡುವಂತ ವ್ಯವಸ್ಥೆ ಮಾಡಿಕೊಡ್ರಿ. ಬೆಳಗಾವಿಯ ಹಿಡಕಲ್ ಡ್ಯಾಮಿಗೆ ಕೈ ಹಿಡಿದ್ರೆ ಹುಷಾರ್ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೀವಿ. ನಿಮಗೆ ಎಚ್ಚರಿಕೆ ಬೆಳಗಾವಿಯ ಜೊತೆಯಿಂದ ಕೊಡ್ತಾ ಇದ್ದೀವಿ ಅಂತ ಹೇಳ್ತೀನಿ. ನಮಸ್ಕಾರ.
ಅಣೆಕಟ್ಟಲ್ಲಿ 0.5 ಹಿಂದೆ ನೀರನ್ನ ಧಾರವಾಡ ಕೈಗಾರಿಕೋದ್ಯಮಕ್ಕೆ ಒಯ್ತಕ್ಕಂಥ ಕಾರ್ಯಕ್ರಮಕ್ಕೆ ಯಾವುದೇ ಚಾಲನೆ ಕೊಡದ ಒಂದು ಅನಧಿಕೃತ ಕಾರ್ಯಕ್ರಮ ಪ್ರಾರಂಭ ಮಾಡಿದರು. ಇದು ಬೆಳಗಾವಿ ಜಿಲ್ಲೆಯ ಜಲಮೂಲಗಳನ್ನ ಕಾಯ್ಕೊಳ್ಳಿಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು 7 ಜಿಲ್ಲೆ 7 ನದಿಗಳ ನೀರಿನ ಸಂರಕ್ಷಣೆ ಮಾಡುವ ಸಂಬಂಧ ಇವತ್ತು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವಿವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಘಟಪ್ರಭಾ ಅನ್ನುವಂಥ ಹಿಡಕಲ್ ಜಲಾಶಯ ನೀರ ಇದು ಕಾಡ ಅಚ್ಚುಕಟ್ಟು ಪ್ರದೇಶದಲ್ಲಿ ಬರ್ತಕ್ಕಂಥ ವ್ಯಾಪ್ತಿ, ಇದು ಜಿಲ್ಲಾ ರಾಜ್ಯ ಮಟ್ಟದ ವ್ಯಾಪ್ತಿಯಿಂದಾಗಿ ಇದು ಈ ಲೊಕೇಶನ್ ಬೇರೆ ಇದೆ ಮತ್ತು ನೀರಿನ ಅಲೋಕೇಶನ್ ಗೊತ್ತಿಲ್ಲ. ನೀರು ಯಾವ ರೀತಿ ಒಯ್ತಾರ, ಬರಗಾಲದಾಗ ಒಯ್ತಾರ, ಮಳೆಗಾಲದಾಗ ಒಯ್ತಾರ ಅಥವಾ ನೀರಿನ ಸ್ಟೋರೇಜ್ದಾಗ ಒಯ್ತಾರ ಅಂತ ಯಾವುದೇ ರೀತಿ ಕಾಮಗಾರಿ ಕೇಳಿದ್ರೆ ಯಾರಿಗೂ ಮಾಹಿತಿ ಇಲ್ಲ. ರೈತರು ನೀರು ಕೇಳಕ್ ಹೋದಾಗ ಅಧಿಕಾರಿಗಳು ಜಲಾಶಯ ನೀರಿನ ಪ್ರಮಾಣ ಕಡಿಮೆ ಇದೆ, ನಾವು ವಿಚಾರ ಮಾಡ್ತೀವಿ, ಪರ್ಮಿಷನ್ ತಂದು ಕೊಡು ಅಂತ ಹೇಳ್ತಾರ. ಇವತ್ತು ಯಾರ ಪರ್ಮಿಷನ್ ಅಂತ ಕಾರ್ಯಕ್ರಮ ಒಯ್ತಾ ಇದ್ರ ಅನ್ನುವಂಥದ್ದು DC ಅವ್ರಿಗೆ ಗೊತ್ತಿಲ್ಲ, ಜಿಲ್ಲಾಡಳಿತ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಇದನ್ನ ನಾವೆಲ್ಲ ದಿಗ್ಭ್ರಮೆ ಆಗಿದ್ದೇವೆ. ಇವತ್ತಿನ ಉದ್ದೇಶ ಪ್ರಾರಂಭಿಕ ಹಂತ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪ್ರಾದೇಶಿಕ ಆಯುಕ್ತರಿಗೆ ಪತ್ರ ಕೊಡೋದ್ರ ಮುಖಾಂತರ ಅವರಿಗೆ 7 ದಿನ ಗಡುವನ್ನು ಕೊಡ್ತಾ ಇದ್ದೇವೆ. 7 ದಿನದಲ್ಲಿ ಎಲ್ಲಾ ರೈತ ಹೋರಾಟಗಾರನ, ನಾಗರಿಕ ಹೋರಾಟಗಾರನ ಪರಿಚಯಿಸಿ ಎಲ್ಲಾ ಅಧಿಕಾರಿ ಕರೆಸಿ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಆಗ್ಲಿಲ್ಲ ಅಂದ್ರೆ ಇವತ್ತಿಂದ ಆ ಸಪ್ಲೈ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಬಂದ್ ಮಾಡ್ತಾ ಇದ್ದೇವೆ. ಬಂದ್ ಮಾಡಿದ್ದಾರೆ ಈಗಾಗಲೇ. ಆಗ್ಲಿಲ್ಲಪ್ಪ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ನಾವು ಘೋಷಣೆ ಮಾಡ್ತಾ ಈ ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮಸ್ಕಾರ. ಇವತ್ತಿನ ದಿನ ಎಲ್ಲ ಪಕ್ಷ ಮತ್ತು ಎಲ್ಲ ಸಂಘಟನೆ ಮುಖಾಂತರ ನಾವೇ DC ಅವ್ರಿಗೆ ಮನವಿ ಕೊಡ್ಲಾಕ ಇಲ್ಲೇ ಜಮಾ ಆಗಿದ್ದೀವಿ. ಹಿಡಕಲ್ ಜಲಾಶಯದ ಏನ ನೀರನ್ನು ಧಾರವಾಡ ಇಂಡಸ್ಟ್ರಿಯಲ್ ಬೋರ್ಡ್ಗೆ ಅವರು ಕೊಡ್ತಾ ಇದ್ದಾರೆ. ಆ ನೀರನ್ನು ಕೊಡಬಾರ್ದಂತ ಒಂದು ವಿನಂತಿಯನ್ನು ಮತ್ತು ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾವು ಈ ಕಡೆ ಜಮಾ ಆಗಿದ್ದೀವಿ. ಈಗ 24x7 ನೀರು ಇಲ್ಲಿ ಸಿಗ್ತಾ ಇಲ್ಲ. ಬೆಳಗಾವಿ ಜನರಿಗೆ ನೀರು ಸಿಗ್ತಾ ಇಲ್ಲ, ರೈತರಿಗೆ ನೀರು ಸಿಗ್ತಾ ಇಲ್ಲ. ಮತ್ತು ಇದೇ ಪರಿಸ್ಥಿತಿ ನಮ್ಮ ಬೆಳಗಾವಿ ಪರಿಸ್ಥಿತಿ ಭಾಳ ಗಂಭೀರವತಿ ಇದೆ. ಆದರೂ ಸಹಿತ ಇಲ್ಲಿಂದ ನೀರನ್ನು ಧಾರವಾಡ ಮತ್ತು ಹುಬ್ಳಿಗೆ ಅವ್ರು ತಗೊಂಡು ಹೋಗ್ತಾ ಇದ್ದಾರೆ. ಇದ್ರಾಗ ರಾಜಕೀಯ ವ್ಯಕ್ತಿ, ಬುದ್ಧಿ ಪಾರ್ಟೀಸ್ ವ್ಯಕ್ತಿಗಳು ಅದಾರು, ಮಂತ್ರಿಗಳು ಅದಾರು. ಅವ್ರಿಗೆ ನಾವೇ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ಸಲ ನೀವು ಇಲ್ಲಿ ಕಾಪಾಡಬೇಕಾದ್ರೆ ನಮ್ಮೇನು ಹಕ್ಕದ ನೀರಿದೆ, ಆ ನಮ್ಮ ನೀರನ್ನು ಇಲ್ಲೇ ಇರ್ಬೇಕಾ ಮತ್ತು ಬೇರೆ ಜಿಲ್ಲೆಗೆ ಅಥವಾ ಬೇರೆ ಕಡೆ ಅದು ನೀರು ಬಿಡಬಾರ್ದಂತ ಒಂದು ವಿನಂತಿಯನ್ನು ನಾವು ಮಾಡ್ತಾ ಇದ್ದೀವಿ.
ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು. ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಹೋರಾಟ, ಯಾತಕ್ಕಾಗಿ ಹೋರಾಟ? ನಮ್ಮ ನೀರು ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ನಮ್ಮ ನೀರು.